ಎಲ್ರಿಗೂ ನಮಸ್ಕಾರ, welcome to Tech in Doctor Repairs YouTube channel. ಇವತ್ತು ನಾನು ನಿಮಗೆ ಬಂದ್ಬಿಟ್ಟು ವಾಷಿಂಗ್ ಮಿಷಿನ್ ಯಾಕೆ ನಾವು ಬಚ್ಚಲ್ ಮನೇಲಿ ಇಡಬಾರ್ದು, ಯಾಕೆ ನಾವು ಬಾತ್ರೂಮ್ ಹತ್ರ ಇಡಬಾರ್ದು, ಯಾಕೆ ವೆಟ್ ಏರಿಯಾದಲ್ಲಿ ಇಡಬಾರ್ದು, ಮತ್ತೆ ನಮ್ಮ ಮಿಷಿನ್ ಪದೇ ಪದೇ ಹಾಳಾಗ್ತಿದೆ, ಏನ್ ಮಾಡೋದು ಸರಿ ಹೋಗ್ತಿಲ್ಲ ಸರ್, ಬಾಡಿ ಎಲ್ಲ ರಸ್ಟ್ ಹಿಡಿತಾ ಇದೆ, ಮತ್ತೆ ಮೊನ್ನೆ ತಾನೇ ಪಿ ಸಿ ಬಿ ಚೇಂಜ್ ಮಾಡಿಸಿ ಒಂದು ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ಎಲ್ಲ ಚ- ಕೊಟ್ಟು ರಿಪೇರಿ ಮಾಡಿಸಿದ್ರು ಕೂಡ ಮತ್ತೆ ಅದೇ ಪ್ರಾಬ್ಲಮ್ ಆಗ್ತಿದೆ ಅಂತ ಕಂಪ್ಲೇಂಟ್ ಮಾಡ್ತಾರೆ. ಸೊ ಅದು ಏಂತಕ್ಕೆ ಆಗ್ತಿದೆ ಅಂತೇಳಿ ಈ ವಿಡಿಯೋ ಮುಖಾಂತರ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅದಾದ ನಂತರ ವಾಷಿಂಗ್ ಮಿಷಿನ್ ಎಲ್ಲಿಟ್ಟರೆ ಬೆಸ್ಟ್ ಅಂತ ಕೂಡ ನಿಮ್ಗೆ ಈ ವ- ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಸೊ ಬನ್ನಿ ನೋಡೋಣ. ನೋಡಿ, ಮೊದಲನೇದಾಗಿ ಯಾಕೆ ನಾವು ವಾಷಿಂಗ್ ಮಿಷಿನ್ ಬಾತ್ರೂಮ್ ಅಲ್ಲಿ ಇಡಬಾರ್ದು? ನಾನು ಹತ್ತು ವರ್ಷದಿಂದ ಬಾತ್ರೂಮ್ ಅಲ್ಲಿ ಯೂಸ್ ಮಾಡಿ ಸರ್, ನಂದೇನಾಗಿಲ್ಲ, ಮತ್ತೆ ಈಗ ಅದು ಹೆಂಗ್ ನಿಮ್ದು ಪ್ರಾಬ್ಲಮ್ ಆಗ್ಬಿಡುತ್ತೆ ಅನ್ನೋರಿಗೆ ಈ ಒಂದು ಬೇಸಿಕ್ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ನೋಡಿ, ಏನಪ್ಪಾ ಅಂತಂದ್ರೆ washing machine made for electronics ಅಂದ್ರೆ ಎಲೆಕ್ಟ್ರಾನಿಕ್ಸ್ ಅಲ್ಲಿ ಕರೆಂಟ್ ಅಲ್ಲಿ ಆಪರೇಟ್ ಆಗೋದ್ರಿಂದ ಒಂದು ನೀವು ಬಾತ್ರೂಮ್ ಅಲ್ಲಾಗ್ಲಿ ಮತ್ತೆ ಬಚ್ಚಲ್ ಮನೇಲಾಗ್ಲಿ ಇಟ್ಟೋದ್ರಿಂದ ಒಂದು ಬಾಡಿನ ರಸ್ಟ್ ಹಿಡಿತಾ ಬರುತ್ತೆ. ಯಾಕಂದ್ರೆ ನಾವು ಆ ಏರಿಯಾನ ಕ್ಲೀನ್ ಮಾಡ್ತಾ ಇರ್ತೀವಿ. ಅದರಿಂದ ಏನಾಗುತ್ತೆ, ಒಂದು ನಿಮಗೆ ಮೋಟರ್ ನಮ್ಮ ಎಲ್ ಜಿ ವಾಷಿಂಗ್ ಮಿಷಿನ್ಗಳಲ್ಲಿ ಏನಾಗುತ್ತೆ, ಡೈರೆಕ್ಟ್ ಡ್ರೈವ್ ಇರೋದ್ರಿಂದ ಸ್ವಲ್ಪ ಮೇಲ್ಗಡೆ ಇರೋದ್ರಿಂದ ಕಾರಣ ಮಧ್ಯದಲ್ಲಿ ಇರುತ್ತೆ ಮೋಟರ್. ಅದರಿಂದ ನಿಮಗೆ ಜಾಸ್ತಿ ಮೋಟರ್ ಫೇಲಿಯರ್ ನೋಡೋದು ಕಮ್ಮಿ. ಈಗ ಬಿಫೋರ್ this ಈ ಒಂದು ಡೈರೆಕ್ಟ್ ಡ್ರೈವ್ ಟೆಕ್ನಾಲಜಿ ಬರೋಕ್ಕಿಂತ ಮುಂಚೆ ಏನಾಗ್ತಿತ್ತು, ಎಲ್ಲ ಬೆಲ್ಟ್ ಮೋಟರ್ಗಳು ಬರ್ತಿತ್ತು. ಅಲ್ಲಿ ಏನಾಗ್ತಿತ್ತು, ಮ್ಯಾಕ್ಸಿಮಮ್ ನಮ್ಗೆ ಬರ್ತಾ ಇದ್ದ ಕಂಪ್ಲೇಂಟ್ಸ್ಗಳು ಬರೀ ಕಸ್ಟಮರ್ ಕೆಳಗಡೆ ನೀರ್ ಹಾಕಿ ವಾಶ್ ಮಾಡಿದಾಗ ಒಂದು ಬಾಡಿ ರಸ್ಟ್ ಹಿಡಿದಿತ್ತು, ಇನ್ನೊಂದು ಮೋಟರ್ ಫೇಲಿಯರ್ ಆಗ್ತಿತ್ತು. The reason is water. ಇನ್ನ ಈಗ ಬರ್ತಕ್ಕಂಥ ವಾಷಿಂಗ್ ಮಿಷಿನ್ಗೂ ಹಳೆ ಮಿಷಿನ್ಗೂ ಏನ್ ಡಿಫ್ರೆನ್ಸ್ ಅಂದ್ರೆ, ಈಗ ಬರ್ತಕ್ಕಂಥ ಎಲ್ಲಾ ಪ್ರಾಡಕ್ಟ್ಗಳು ನಿಮ್ಗೆ almost seventy to eighty percent ಎಲ್ಲ ಟಚ್ ಸ್ಕ್ರೀನ್ ಬರ್ತಿದೆ. ಹಳೇದ್ರಲ್ಲಿ ನಮಗೆ ಕೀಪ್ಯಾಡ್ಗಳು ಬರ್ತಿದೆ, ಅಂದ್ರೆ ಸ್ವಿಚ್ ಬರ್ತಿತ್ತು. ಇಂಡಿವಿಜುವಲ್ ಆಗಿ ಒಂದೊಂದು ಸ್ವಿಚ್ ಕೂಡ ಚೇಂಜ್ ಮಾಡಿ ಕಸ್ಟಮರ್ ರಿಪೇರಿ ಮಾಡಿ ಕೊಡ್ತಿದ್ವಿ. ಬಟ್ ಕೆಲವು ದಿನಗಳಾದ ನಂತರ ಅದನ್ನ ಕಂಪ್ನಿ ಡಿನೇ ಮಾಡ್ತು. ಈಗ ಏನ್ ಮಾಡ್ತಾರೆ, ಎಲ್ಲ ಟಚ್ ಸ್ಕ್ರೀನ್ ಆಗಿರೋದ್ರಿಂದ ಇನ್ ಕೇಸ್ ಏನಾದ್ರು ಟಚ್ ಸ್ಕ್ರೀನ್ ಹತ್ರ ನೀವು ಬಾತ್ರೂಮ್ ಅಲ್ಲಿ ಮತ್ತೆ ಬಚ್ಚಲ್ ಮನೇಲಿ ಇಟ್ಟಾಗ, ಎಕ್ಸಾಂಪಲ್ ನಾವು ಬಿಸಿನೀರನ್ನ ಇನ್ ಕೇಸ್ ಬಾತ್ಗಂತ ಯೂಸ್ ಮಾಡಿದಾಗ ಹಬೆ ಬರುತ್ತೆ. ಅಂದ್ರೆ ಆ ಫಾಗ್ ಏನಾಗುತ್ತೆ, ಆ ಹಬೆ ಹೋಗಿ ಎಲ್ಲ ಮಿಷಿನ್ ಒಳಗಡೆ ಏರಿಯಾದಲ್ಲಿ ಅನ್ವಿಸಿಬಲ್ ಏರಿಯಾಗಳಲ್ಲೆಲ್ಲ ಕೂತ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಪಿ ಸಿ ಬಿ ಕೂಡ ಒಂದು. ಸೊ ಮೇಜರ್ ಪಾರ್ಟ್ ಏನಪ್ಪಾ ಅಂತಂದ್ರೆ ನಮ್ಗೆ ಆಪರೇಟಿಂಗ್ ಸಿಸ್ಟಮ್ ಇರೋದೇ ಪಿ ಸಿ ಬಿಲಿ. ಇಲ್ಲಿ ಏನಾಗುತ್ತೆ, ಒಂದು ಫಂಗಸ್ ಲೇಯರ್ ಸ್ಟಾರ್ಟ್ ಆಗುತ್ತೆ. ಅದನ್ನ ನಿಮ್ಗೆ ಹೇಗ್ ಲೇಯರ್ ಸ್ಟಾರ್ಟ್ ಆಗುತ್ತೆ ಅಂತೇಳಿ ಇನ್ನೊಂದು ವಿಡಿಯೋ ರಿಪೇರಿ ಬಂದಿರತಕ್ಕಂಥ ವಾಷಿಂಗ್ ಮಿಷಿನ್ಗಳನ್ನ ನಾನು ತೆಗೆದು ತೋರಿಸ್ತೀನಿ. ಬೇಸಿಕ್ಲಿ ಅಲ್ಲಿ ಇಟ್ಟಾಗ ಏನಾಗುತ್ತೆ, ನಿಮಗೆ washing machine full mother board full fungus start ಆಗ್ಬಿಟ್ಟು ಮದರ್ ಬೋರ್ಡ್ ವರ್ಕ್ ಆಗ್ತಿರಲ್ಲ. ಇನ್ನು ಇದೊಂದು ನಿಮಗೆ ಮ್ಯಾಕ್ಸಿಮಮ್ ಈಗ ಯಾವುದೇ ಕಂಪ್ನಿದು ಕಂಪನಿದು ನಿಮಗೆ ಬೇಸಿಕ್ ಪ್ರೈಸ್ ಅಂತ ಅನ್ಕೊಂಡ್ರು ಕೂಡ ಮದರ್ ಬೋರ್ಡ್ ಕಾಸ್ಟ್ ಒಂದು ಆರು ಸಾವಿರ ರೂಪಾಯಿ ಆದ್ರೂ ಇದ್ದೇ ಇರುತ್ತೆ. ಇಲ್ಲ ಅದನ್ನೇ ತಗೊಂಡು ಹೋಗಿ ಟ್ಯಾಂಪರ್ ಮಾಡ್ತಾರೆ, ಎಷ್ಟೆಷ್ಟು ಹರಸಾಹಸ ಮಾಡಿ ರಿಪೇರಿ ಮಾಡ್ತಾರೆ ಅಂದ್ರೆ ಮತ್ತೆ ಅದೇ ಪ್ರಾಬ್ಲಮ್ ಆಗುತ್ತೆ. The problem is not in machine, ಅಂದ್ರೆ ಪ್ರಾಬ್ಲಮ್ ನಿಮ್ಮ ಮಿಷಿನ್ ಅಲ್ಲಿ ಇಲ್ಲ, ನೀವಿಟ್ಟಿರ್ತಕ್ಕಂಥ ಏರಿಯಾದಲ್ಲಿದೆ. ಅಂದ್ರೆ ನೀವು ತ್ಯಾವ ಆಗಿರ್ತಕ್ಕಂಥ ಪ್ರದೇಶದಲ್ಲಿ ಏನಾದ್ರೂ ಮಿಷಿನ್ ಇಟ್ಟರೆ ಹಂಡ್ರೆಡ್ ಪರ್ಸೆಂಟ್ ನೀವು ಇನ್ನೂ ಹತ್ತು ಸಲ ರಿಪೇರಿ ಮಾಡಿಸಿದ್ರು ಪ್ರಾಬ್ಲಮ್ ಬಂದೇ ಬರುತ್ತೆ. ಸೊ ಯಾವಾಗ ವಾಷಿಂಗ್ ಮಿಷಿನ್ ನೀವು ಒಂದು ಡ್ರೈ ಏರಿಯಾದಲ್ಲಿ, ಎಕ್ಸಾಂಪಲ್ ನಂದು ಯುಟಿಲಿಟಿ ಏರಿಯಾದಲ್ಲಿ ಅಲ್ಲಿ ನೀರ್ ಗೀರ್ ಹಾಕಲ್ಲ, ಅಲ್ಲಿ ಸರ್ ನನಗೆ ಬಾ ಏನು ಮಿಷಿನ್ ಇನ್ಸ್ಟಾಲ್ ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನೀವು ಇನ್ಸ್ಟಾಲೇಷನ್ ಮಾಡ್ಬೋದು, ಖಂಡಿತವಾಗ್ಲೂ ಅಲ್ಲಿ ಮಾಡ್ಬೋದು. Because ಯಾವಾಗ ನೀವು ಬ ಏನು ಆ, ನೆಲ ತೊಳಿಲಿಕ್ಕೆ ಮತ್ತೆ ನಾನು ಡೈಲಿ ಬಾತ್ ಯೂಸ್ ಮಾಡೋದಕ್ಕೆ ಬಿಸಿನೀರೆಲ್ಲ ಯೂಸ್ ಮಾಡ್ತೀನಿ ಅಲ್ಲಿ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಬಾತ್ರೂಮು ಮತ್ತೆ ಈ ತರ ಬಚ್ಚಲ್ ಮನೆದೆಲ್ಲ ಒಂಥರ ಮಾಯಿಶ್ಚರ್ ಏರಿಯಾ. ಯಾವಾಗ್ಲೂ ನೀವು ಒಂದೇ ಒಂದ್ ದಿವಸ ಬಾತ್ರೂಮ್ ಯೂಸ್ ಮಾಡದೆ ಬರೀ ಬಾಕ್ಲು ಹಾಕೊಂಡ್ ಬಂದ್ಬಿಟ್ಟಿರಿ, ಅಲ್ಲಿರ್ತಕ್ಕಂಥ ಪೈಪ್ಗಳಲ್ಲಿ ಬರ್ತಕ್ಕಂಥ ಮಾಯಿಶ್ಚರ್ ನಿಮ್ ಟೈಲ್ಸ್ ಮೇಲೆಲ್ಲ ಒಂದು ಲೇಯರ್ ಕಟ್ಕೊಂಡಿರುತ್ತೆ. ಸುಮ್ಮನೆ ಹಿಂಗೆ ಹೇಳಿದ್ರೆ ನಿಮ್ಗೆ ಆ ಟ- ಬೆರಳಲ್ಲಿ ಸುಮ್ಮನೆ ಹಿಂಗೆ ಹೇಳಿದ್ರೆ ಆ ನೀರು ನಿಮ್ಗೆ ಕಾಣಿಸ್ತಾ ಇರುತ್ತೆ. ಅಂದ್ರೆ ಅದು ಮಾಯಿಶ್ಚರ್ ಏರಿಯಾ. ಅಲ್ಲಿ ನೀವು ವಾಷಿಂಗ್ ಮಿಷಿನ್ ಅಂತ ಹಂಡ್ರೆಡ್ ಪರ್ಸೆಂಟ್ ಹಾಳಾಗೆ ಆಗುತ್ತೆ. ಸೊ ಆದಷ್ಟು ನೀವೇನ್ ಮಾಡಿ, ವಾಷಿಂಗ್ ಮಿಷಿನ್ ನ ಬಾತ್ರೂಮ್ ಅಲ್ಲಿ ಮತ್ತೆ ವೆಟ್ ಏರಿಯಾದಲ್ಲಿ ಬಚ್ಚಲ್ ಮನೆಗಳಲ್ಲಿ ಇಡೋದನ್ನ ಅವಾಯ್ಡ್ ಮಾಡಿ. ಎಲ್ಲಿ ಇಡಬೇಕು ಅಂದಾಗ ಡ್ರೈ ಪ್ಲೇಸ್ ಅಲ್ಲಿ ಇಟ್ಕೊಳ್ಳಿ. ತುಂಬಾ ಕಸ್ಟಮರ್ ಯಾರೋ ಡ್ರೈ ಪ್ಲೇಸ್ ಅಲ್ಲಿ ಇಟ್ಟಿದ್ದಾರೆ. ಎಕ್ಸಾಂಪಲ್, ನಾನು ನಿನ್ನೆ ಒಂದು ಕಸ್ಟಮರ್ ಅಟೆಂಡ್ ಮಾಡಿದೆ. ಆ ಕಸ್ಟಮರ್ ಮನೇಲಿ ಹೊಸ ವಾಷಿಂಗ್ ಮಿಷಿನ್ ತಗೊಂಡಿದ್ರು. ಅಲ್ಲಿ ಸರ್ ಹಳೇದು ಎಂತಕ್ಕೆ ರಿಪ್ಲೇಸ್ ಮಾಡ್ತಿದ್ದೀರಾ ಅಂದ್ರೆ, ನೋಡಿ ಸರ್ ಎರಡು ವಾಷಿಂಗ್ ಮಿಷಿನ್, ಒಂದು ನನ್ನ ತಂದೆಗೆ ಕೆಳಗಡೆ ಇದ್ದಾರೆ ನನ್ನ ಪೇರೆಂಟ್ಸ್, ಇನ್ನೊಂದು ನಾವು ತಗೊಂಡಿದೀವಿ. ಬಟ್ ನಾವು ತಗೊಂಡಿರೋದು ಹಾಳಾಗೋಯ್ತು, ಅವ್ರದ್ದು ಇನ್ನೂ ಬಾಳಿಕೆ ಬರ್ತಿದೆ ಸರ್. ಯಾ ಯಾಕಪ್ಪ ರೀಸನ್ ಅಂತ, ಏನ್ ಪ್ರಾಬ್ಲಮ್ ಇದೆ ಅಂತ ಸುಮ್ಮನೆ ಕೇಳಿದೆ ಹಾಗೆ ಜನರಲಿ ಇನ್ ಜನರಲಿ ಕಸ್ಟಮರ್ ಸೋಷಲ್ ಆಗಿರೋದ್ರಿಂದ. ಸೊ ಕಸ್ಟಮರ್ ಏನಂದ್ರು, ಸರ್ ನಾವು ಇದನ್ನ ಎಂತಕ್ಕೆ ರಿಪೇರಿ ನಮ್ಗೆ ಗೊತ್ತಾಗ್ತಿಲ್ಲ ಸರ್ ಅಂತಂದ್ರು. ಎಲ್ಲಿ ಇಟ್ಟಿದ್ದೀರಾ ವಾಷಿಂಗ್ ಮಿಷಿನ್ ಅಂತ ಕೇಳಿದ್ರು. ಇದು ಬಚ್ಚಲ್ ಮನೇಲಿ ಇಟ್ಟಿದೀವಿ ಅಂತ ಹೇಳಿದ್ರು. ಈ ಹೊಸ ವಾಷಿಂಗ್ ಮಿಷಿನ್ ಅಂತ ಎಲ್ಲಿ ಇಡಬೇಕು? ಅದು ಬಚ್ಚಲ್ ಮನೆ ಇಡಬೇಕು ಅಂದ್ರೆ, ಹಂಗಾರೆ ಇನ್ನೊಂದು ವಾಷಿಂಗ್ ಮಿಷಿನ್ ತೊಗೊಳಕ್ ರೆಡಿ ಆಗಿರಿ ಅಂದ್ರೆ, ಅವ್ರು ನಿಮ್ಮ ತಂದೆಯವರು ಎಲ್ಲಿ ಇಟ್ಟಿದ್ದಾರೆ ಅಂದ್ರು. ಅವ್ರಿಲ್ಲ ಸರ್ ಈ ತರ ಹಿಂಗೆ ಕರ್ಕೊಂಡು ಹೋಗ್ ಜಾಗ ತೋರಿಸಿದ್ರು, ಕೆಳಗಡೆ ಮನೆ ಅಲ್ವಾ. ಸೊ ಜಾಗ ತೋರಿಸ್ದಾಗ ನೋಡಿದ್ರೆ ಅವ್ರು ಕ್ಲೀನ್ ಒಂದು ಡ್ರೈ ಏರಿಯಾದಲ್ಲಿ ಇಟ್ಟಿದ್ರು. ಇವ್ರದ್ದು ಮದರ್ ಬೋರ್ಡ್ ಫೇಲರ್ ಆಗಿತ್ತು. ಅವ್ರೇನು ಮದರ್ ಬೋರ್ಡ್ ಫೇಲರ್ ಅಲ್ಲಿ ಇನ್ನೂ ಚೆನ್ನಾಗಿ ನಡೀತಾ ಇದೆ. ಸೊ ಕಸ್ಟಮರ್ ಏನು ಹೊಸ ಮಿಷಿನ್ ಹೋದ್ರು ಅಂದ್ರೆ, ಒಂದು ಆಲ್ಮೋಸ್ಟ್ ಆ ಮಿಷಿನ್ ರಿಪೇರಿ ಮಾಡಿಸ್ಲಿಕ್ಕೆ, ಮದರ್ ಬೋರ್ಡ್ ರಿಪ್ಲೇಸ್ ಮಾಡ್ಲಿಕ್ಕೆ ಹನ್ನೆರಡರಿಂದ ಹದಿಮೂರು ಸಾವಿರ ಎಸ್ಟಿಮೇಷನ್ ಹೇಳಿದ್ದಾರೆ ಕಂಪನಿಯವರು. ಸೊ ಇಲ್ಲಿ ಬೇಸಿಕ್ ಏನಪ್ಪಾ ಅಂತಂದ್ರೆ, ಆ ಕಸ್ಟಮರ್ ಮೈಂಡ್ ಸೆಟ್ ಇಲ್ಲ, ನಾನು ಇನ್ಸ್ಟೆಡ್ ಆಫ್ ಮದರ್ ಬೋರ್ಡ್ ಹನ್ನೆರಡು ಹದಿಮೂರು ಸಾವಿರ ಕೊಟ್ಟು ರಿಪೇರಿ ಮಾಡ್ಸೋ ಬದಲು ನಾನು ಇದಕ್ಕೆ ಹೋಗ್ಬಿಡ್ತೀನಿ ಸರ್, ಹೊಸದಕ್ಕೆ ಹೋಗ್ಬಿಡ್ತೀನಿ, ಯಾವುದೋ Amazon X Y Z sales ಇತ್ತು, ಸ್ವಲ್ಪ ಡಿಸ್ಕೌಂಟ್ ಜಾಸ್ತಿ ಬರ್ತೀವಿ ತೊಗೊಂಡ್ಬಿಟ್ಟಿದೆ ಅಂದ್ರು. ಆಯ್ತು ಅಂದ್ಬಿಟ್ಟು ಹೊಸ ವಾಷಿಂಗ್ ಮಿಷಿನ್ ದಯವಿಟ್ಟು ಸರ್ ಇಲ್ಲಿ ಇನ್ಸ್ಟಾಲೇಷನ್ ಮಾಡ್ಬಿಡಿ, ಇಲ್ಲಿ ಮಾಡಿದ್ರೆ ಈ ಮಿಷಿನ್ ಕೂಡ ಅದೇ ಪ್ರಾಬ್ಲಮ್ ಅಂತೇಳಿ ಕಸ್ಟಮರ್ ಎಜುಕೇಟ್ ಮಾಡಿ, ಕಸ್ಟಮರ್ಗೆ ಇಲ್ಲೊಂದು ಎಕ್ಸ್ಟ್ರಾ ಲೈನ್ ಹಾಕ್ಸ್ಕೊಳ್ಳಿ, ಈಚೆ ಇಟ್ಕೊಳ್ಳಿ, ನೋಡಿ ಈ ಬಾತ್ರೂಮ್ ಅಲ್ಲೋ ಈ ಬಾಗ್ಲಿಂದ ಈಚೆನೆ ಇಟ್ಕೊಂಬಿಡಿ, ಒಂದು ಎಕ್ಸ್ಟ್ರಾ ಪೈಪ್ ತಗೊಳ್ಳಿ, ಒಂದು ಎಕ್ಸ್ಟ್ರಾ ಔಟ್ಲೆಟ್ ತಗೊಳ್ಳಿ, ಇದೇ ಸಾಕು ಅಂದೆ. ಆಮೇಲೆ ಕಸ್ಟಮರ್ ಕೂಡ ಖುಷಿ ಆದ್ರು. ಸೊ ಅವತ್ತಿಂದ ಆ ಕಸ್ಟಮರ್ ಕೂಡ ಕೂಡ ಎಕ್ಸಾಂಪಲ್ ನಿನ್ನೆ ಮೊನ್ನೆಯಿಂದ ಕೂಡ ಕಸ್ಟಮರ್ ಕೂಡ ಹ್ಯಾಪಿಯಾಗಿ ಇನ್ಸ್ಟಾಲೇಷನ್ ಮಾಡಿಸ್ಕೊಂಡ್ರು. ಅದಕ್ಕೋಸ್ಕರ ನಾನು ನನ್ನ ವ್ಯೂವರ್ಸ್ಗೆ ಏನು ಹೇಳ್ತಾ ಇದೀನಿ, ದಯವಿಟ್ಟು ನೀವೇನಾದ್ರೂ ವಾಷಿಂಗ್ ಮಿಷಿನ್ ಇನ್ಸ್ಟಾಲೇಷನ್ ಮಾಡಿಸ್ಕೋತೀನಿ, ಒಳ್ಳೆ ಬಾಳಿಕೆ ಬರಬೇಕು, ಮಿಷಿನ್ ಹಂಗೆ ರಸ್ಟ್ ಹಿಡಿಬಾರ್ದು, ಪಿ ಸಿ ಬಿ ಫೇಲಿಯರ್ ಆಗಬಾರ್ದು, ಮೋಟರ್ ಫೇಲಿಯರ್ ಆಗಬಾರ್ದು, ಒಳಗಡೆ ನನಗೆ ಇರ್ತಕ್ಕಂಥ ಹಾರ್ನೆಸ್ ಫೇಲಿಯರ್ ಆಗಬಾರ್ದು ಅಂದ್ರೆ ಇದೊಂದು ಅವಾಯ್ಡ್ ಮಾಡಿ. ಮತ್ತೆ ಬಾತ್ರೂಮ್ ಅಲ್ಲಿ ಇಡೋದ್ರಿಂದ ಅದೊಂದೇ ಪ್ರಾಬ್ಲಮ್ ಅಲ್ಲ, ನಿಮ್ಗೆ ಏನಾಗುತ್ತೆ ಇನ್ಸೆಕ್ಟ್ಸ್ ಕೂಡ ಜಾಸ್ತಿ ಆಗ್ಬಿಡುತ್ತೆ. ಎಕ್ಸಾಂಪಲ್ ಜಿರಳೆಗಳಾಗ್ಬೋದು, ಮತ್ತೆ ಕೆಲವೊಂದು ಮನೆಗಳಲ್ಲಿ ಆ, ಏನು ಇಲಿಗಳಾಗ್ಬಿಡ್ಬೋದು. ಇವೆಲ್ಲ ಏನಾಗುತ್ತೆ ವೆಟ್ ಏರಿಯಾ ಇದ್ದಾಗ ಅಲ್ಲಿ ನಿಮಗೆ ಫಾರ್ಮ್ ಆಗೋದು ತುಂಬಾ ಜಾಸ್ತಿ ಇರುತ್ತೆ, ಏನೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಮ್ಯಾಕ್ಸಿಮಮ್ ನೀವು ಅಲ್ಲಿ ಇಡೋದು ಅವಾಯ್ಡ್ ಮಾಡಿದ್ರೆ ನಿಮ್ಮ ಮಷಿನ್ ಬಾಳಿಕೆ ಬರುತ್ತೆ. ಇದೇ ರೀತಿ ನಿಮ್ಗೆ ಏನಾದರೂ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮತ್ತೆ ವಿಡಿಯೋನ ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much. ಏನೇ ಇದ್ರೂ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕಮೆಂಟ್ಸ್ಗೆ ರಿಪ್ಲೈ ಕೊಡ್ತೀನಿ. ಅದಾದ ನಂತರ ನೀವು ಹೇಳಿರ್ತಕ್ಕಂಥ ಏನು ಒಪಿನಿಯನ್ ಟಾಪಿಕ್ಸ್ ಮೇಲೆ ಕೂಡ ವಿಡಿಯೋಗಳು ಮಾಡ್ತೀನಿ. ಧನ್ಯವಾದಗಳು. Thank you so much.